ಸ್ವಾಮಿ ಅಯ್ಯಪ್ಪ ಸ್ವಾಮಿ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇರಳದ ಪುಣ್ಯಕ್ಷೇತ್ರವಾದಂಥ ಶಬರಿಮಲೆ, ಅಲ್ಲಿರುವ ಒಂದು ಪವಿತ್ರವಾದ ನದಿಯ ಹೆಸರನ್ನು ಕೇಳುತ್ತೀರಾ? ಆ ಪಂಪಾ ನದಿ ಅದು ಬರೇ ನದಿಯಾಗಿ ಉಳಿದುಕೊಂಡಿಲ್ಲ, ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಅತಿ ಶ್ರೇಷ್ಠವಾದ ನದಿ ಎಂದರೆ ಅದು ಗಂಗಾ ನದಿ. ಸರ್ವ ಪಾಪಗಳನ್ನು ತೊರೆದು ಪುಣ್ಯ ಮಾಡುವಂಥ ನದಿ ಗಂಗಾ ನದಿ. ಬನ್ನಿ ಸ್ನೇಹಿತರೆ, ಇನ್ನಷ್ಟು ಶಬರಿಮಲೆಯ ಪಂಪಾ ನದಿಯ ಮಹತ್ವವನ್ನು ತಿಳಿಸಿಕೊಳ್ಳುತ್ತೇನೆ. ಈ ಪಂಪಾ ನದಿ ಗಂಗಾ ನದಿಯಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಪಂಪಾ ನದಿ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸೋರಿಗೆ ತುಂಬ ವಿಶೇಷವಂತ ಹೇಳುತ್ತಾರೆ. ಶಬರಿಮಲೆ ಸನ್ನಿಧಾನಕ್ಕೆ ತೆರಳುವ ಮುಂಚೆ ಈ ಪುಣ್ಯವಾದಂಥ ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ಹೋಗಬೇಕು. ಈ ಪಂಪಾ ನದಿಯ ಉಲ್ಲೇಖ ಶ್ರೀರಾಮಾಯಣದಲ್ಲಿ ಬರುತ್ತೆ. ಶ್ರೀರಾಮಚಂದ್ರ ಸೀತೆಯನ್ನು ಅರಸುತ್ತಾ ಕಾಡಿನಲ್ಲಿ ತಿರುವಾಗ ಶ್ರೀರಾಮನಿಗಾಗಿ ಜೀವವಿಡೀ ಕಾಯ್ದು ಕುಳಿತಿದ್ದ ಶಬರಿ ಶ್ರೀರಾಮಚಂದ್ರರು ಬರುವಾಗ ಈ ನದಿಯಲ್ಲಿ ಸ್ನಾನ ಮಾಡಿ ದಾಟಿ ಬರುತ್ತಾರೆ. ಶ್ರೀ ಹರಿಹರ ಸುತ ಅಯ್ಯಪ್ಪ ಸ್ವಾಮಿ ಇದೇ ದಡದಲ್ಲಿ ಹಸುಗೂಸಿನಂತೆ ಪಂದಳ ರಾಜನಿಗೆ ಸಿಗುತ್ತಾನೆ. ಮಕ್ಕಳಿಲ್ಲದ ದೇವನಿಗೆ ರಾಜ ಈ ಮಗುವನ್ನು ತನ್ನ ಅರಮನೆಗೆ ಕರೆದೊಯ್ಯುತ್ತಾನೆ ಮತ್ತು ಈತನಿಗೆ ಮಣಿಕಂಠ ಎಂದು ಹೆಸರು ಇಡುತ್ತಾನೆ. ಮುಂದೆ ಮಣಿಕಂಠ ಅಯ್ಯಪ್ಪನಾಗಿ ಭಕ್ತರ ಸಂಕಷ್ಟವನ್ನು ಪರಿಹರಿಸುತ್ತಾನೆ. ಅದೇ ಶಬರಿಮಲೆಯಲ್ಲಿ ಪಂಪಾ ತೀರದಲ್ಲಿ ನೆಲೆಸಿ ಭಕ್ತರ ದರ್ಶನ ನೀಡುತ್ತಾನೆ. ಈ ಪಂಪಾ ನದಿಯ ದಡದಲ್ಲಿ ಬಹಳಷ್ಟು ಸನ್ನಿಧಾನಗಳಿವೆ. ಅವು ಯಾವುವು ಅಂದರೆ ತಿರುವಳ್ಳಿ ಶ್ರೀ ವಲ್ಲಭಸ್ವಾಮಿ ದೇವಸ್ಥಾನ, ಅರುಮಲ್ ದೇವಸ್ಥಾನ, ಚೆಂಗನೂರು ಶ್ರೀ ಮಹಾದೇವ ದೇವಸ್ಥಾನ, ತಾಕೀಜಿ ಶ್ರೀ ಧರ್ಮಶಾಸ್ತ್ರ ದೇವಸ್ಥಾನ. ಈ ಪಂಪಾ ನದಿ ಎಲ್ಲೇ ಹುಟ್ಟಿತು? ಈ ಪಂಪಾ ನದಿ ಪುರಮುಚ್ಚಿ ಮಲೆ ಪಶ್ಚಿಮ ಘಟ್ಟದ ಸಮುದ್ರ ಮಟ್ಟದ 1050 ಮೀಟರ್ ಎತ್ತರದ ಪ್ರದೇಶದಲ್ಲಿ ಹುಟ್ಟಿತು. ಇಡಕ್ಕು ಎಂಬ ಜಿಲ್ಲೆಯಲ್ಲಿ ಪ್ರಾರಂಭವಾಗಿ ಪತನಂತಟ್ಟ ಎಂಬ ಗ್ರಾಮದಲ್ಲಿ 176 ಕಿಲೋಮೀಟರ್ ಪ್ರಯಾಣಿಸಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಅಳಿವಿಂಚಿನಲ್ಲಿ ಪಂಪಾ ನದಿ ಇದೆ. ಹೌದು ಸ್ನೇಹಿತರೆ, ಮನುಷ್ಯ ಎಲ್ಲಿ ಕಾಲಿಟ್ಟಿರ್ತಾನೆ ಅಲ್ಲಿ ವಿನಾಶ ತಪ್ಪಿದ್ದಲ್ಲ ಎಂಬ ಈ ಸಾಲಿಗೆ ಈ ಪಂಪಾ ನದಿಯೇ. ಅಗಲವಾಗಿ ವಿಶಾಲವಾಗಿ ಹರಿಯುತ್ತಿದ್ದ ಈ ಪಂಪಾ ನದಿ ಇವಾಗ ತನ್ನ ಗಾತ್ರವನ್ನು ಕುಗ್ಗಿಸಿಕೊಂಡಿದೆ. ಈ ಪಂಪಾ ನದಿ ಗಲೀಜಾಗೋಕ್ಕೆ ನಮ್ಮ ಸ್ವಾಮಿಗಳು ಕಾರಣ. ಹೌದು ಸ್ವಾಮಿ, ಏಕೆಂದರೆ ಅಲ್ಲಿ ತಮ್ಮ ಬಟ್ಟೆಗಳನ್ನು ಬಿಟ್ಟು ಬರುತ್ತಾರೆ. ಇನ್ನು ಏನೇನು ವಸ್ತುಗಳನ್ನು ಆ ಪಂಪಾ ನದಿಯಲ್ಲಿ ಬಿಟ್ಟು ಬರುತ್ತಾರೆ. ಒಂದು ವಿಷಯ ಹೇಳ್ತೀನಿ ಸ್ವಾಮಿ, ನಾವು ಪಾಪವನ್ನು ಕಳೆಯಲಿಕ್ಕೆ ಆ ಪುಣ್ಯವಾದಂಥ ಪಂಪಾ ನದಿಯಲ್ಲಿ ಸ್ನಾನ ಮಾಡ್ತೀವಿ. ಅದನ್ನು ಬಿಟ್ಟು ನಾವು ಮತ್ತೆ ಪಾಪವನ್ನು ಹೊತ್ತುಕೊಂಡು ಬರಬಾರದು. ಈ ಪವಿತ್ರ ಪಂಪಾ ನದಿಯಲ್ಲಿ ಮುಕ್ಕೋಟಿ ದೇವಾನು ದೇವತೆಗಳು ಸ್ನಾನ ಮಾಡಿದ್ದಾರಂತೆ. ಎಲ್ಲರೂ ಸ್ವಾಮಿಗಳು ತಿಳಿಸುವುದೇನೆಂದರೆ, ಈ ಪವಿತ್ರವಾದ ಪಂಪಾ ನದಿಯನ್ನು ಗಲೀಜು ಮಾಡಬಾರದು. ಇದೇ ನೋಡಿ ಶಬರಿಮಲೆಯ ಪವಿತ್ರವಾದ ಪಂಪಾ ನದಿಯ ಮಹತ್ವ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.